ನಮಸ್ಕಾರ ಎಲ್ರಿಗೂ, ನಾನು Gayithri. Welcome to my channel Gayu's Glitz. ಬೆಳಗಿನ pooje, ಆರತಿ ನಿಮಗೋಸ್ಕರ. ಸೊ ಇವತ್ತು ಅಮಾವಾಸ್ಯೆ. ಸೊ ನಾಳೆಯಿಂದನೇ ಶ್ರಾವಣ ಸೋಮವಾರ, ನಾಳೆಯಿಂದನೇ ಎಲ್ಲ ಪೂಜೆಗಳು ಶುರು. ಶ್ರಾವಣ ಸೋಮವಾರದ pooje ಮಾಡೋರು ಇರ್ತಾರೆ ಸುಮಾರು ಜನ. ಶ್ರಾವಣ ಬಂತು ಅಂದರೆ ಎಷ್ಟೊಂದು ವ್ರತಗಳು, ಪೂಜೆಗಳನ್ನ ಆಚರಣೆ ಮಾಡ್ತಾ ಇರ್ತೀರಲ್ವ. ಸೊ ನಾಳೆಯಿಂದ ಎಲ್ಲರ ಮನೆಯಲ್ಲೂ ವಿಶೇಷವಾಗಿ ಪೂಜೆಗಳು, ಪುನಸ್ಕಾರ ನಡೆಯುತ್ತೆ. ನಮ್ಮ ಮನೆಯಲ್ಲಿ ಇವತ್ತು ಅಮಾವಾಸ್ಯೆ pooje ಆಗಿದೆ. ಇನ್ನು ನಾಗಚತುರ್ಥಿ, ನಾಗರ ಪಂಚಮಿ ಬಂತು, ಆ ಹಬ್ಬನೂ ವಿಶೇಷವಾಗೇ ಮಾಡ್ತೀವಿ ನಾವು. ಹಾಗೆ ಸುಮಾರು ಸಲ ನನಗೆ ಕೇಳ್ತಾ ಇರ್ತೀರ ಈ ಮಣೆ ಬಗ್ಗೆ. ಈ ಮಣೆ ಏನಂದರೆ ಇದು ಹಿತ್ತಾಳೆಯ ತಗಡನ್ನು ಹೊಡೆದಿರ್ತಾರೆ, ನಿಮಗೆ ಅಂಗಡಿಯಲ್ಲಿ ಕೂಡ ರೆಡಿಯಾಗಿ ಸಿಕ್ಕುತ್ತೆ ಅದು. ಆ ಥರ ಮಣೆ ಇದು. ಇದನ್ನು ನಮಗೆ ಗಿಫ್ಟ್ ಬಂದಿದ್ದ ಮಣೆ ಇದು. ಸುಮಾರು ಸಲ ನಾನು ಮಣೆಗಳನ್ನ ಚೇಂಜ್ ಮಾಡ್ತಾನೆ ಇರ್ತೀನಿ, ಒಂದಾದ್ಮೇಲೆ ಒಂದು ಚೇಂಜ್ ಮಾಡ್ತಾ ಇರ್ತೀನಿ. ಸೊ ಅದರಲ್ಲಿ ಯಾವ ವಿಶೇಷತೆ ಇಲ್ಲ, ನನಗೆ ಯಾವಾಗ ಏನು ಇಡಬೇಕು ಅನಿಸುತ್ತೋ ಅದನ್ನು ಚೇಂಜ್ ಮಾಡ್ತಾ ಇರ್ತೀನಿ ಅಷ್ಟೇ. ಹಾಗೆ ಈಗ ಟೈಮ್ ಒಂದು ಐದು ಐದು ಮುಕ್ಕಾಲಾಯಿತು ಐದು ಮುಕ್ಕಾಲಾಯಿತು pooje ಆಯಿತು. ಆ ಬೆಳಕಿನ ಒಂದು ಇದು ಚೆಂದ ಅಲ್ವಾ ನೋಡಲಿಕ್ಕೆ. ಹಾಗೆ ಏನೇ pooje ಮಾಡಿ ಸಂಕಲ್ಪ ಮಾಡಿಕೊಂಡು ಎರಡು ವೀಳ್ಯದೆಲೆ, ಅಡಿಕೆ, ಒಂದು ನಾಣ್ಯ ಅದರಲ್ಲಿ ಇಟ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ಯಾರೋ ಕೇಳ್ತಾಯಿದ್ರು ಸಂಕಲ್ಪ ಅಂದರೆ ಏನು ಅಂತ. ಸಂಕಲ್ಪ ಅಂದರೆ ನಿಮ್ಮ ಮನಸ್ಸಲ್ಲಿ ನೀವೇನಾದರೂ ಒಂದು ಬೇಡಿಕೊಂಡು, ಅಂದರೆ ಯಾವುದೇ ಕೋರಿಕೆ ಬೇಡಿಕೆ ಇಲ್ಲದೆ ನಾವು ಪೂಜೆಗಳನ್ನು ಮಾಡಬಾರ್ದು ಅಂತ ಹೇಳ್ತಾರೆ ಹಿರಿಯರು. ಸೊ ಹಾಗಾಗಿ ಮನಸ್ಸಲ್ಲಿ ಏನಾದರೂ ಒಂದು ಬೇಡಿಕೆನ ಇಟ್ಕೊಂಡು ನಾವು ಪೂಜೆನ ಮಾಡೋದು ತುಂಬ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ನೋಡಿ, ಅದನ್ನು ಸಂಕಲ್ಪ ಅಂತ ಹೇಳ್ತೀವಿ. ಬನ್ನಿ, ಇವತ್ತಿನ vlog ಸ್ಟಾರ್ಟ್ ಮಾಡ್ತೀನಿ. ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you. ಹೊಸ್ತಿಲು pooje ಕೂಡ ಆಗಿದೆ. ನಾವು ಹೊಸ್ತಿಲಿಗೆ ಕಾಯಿ ಹೊಡಿತೀವಿ, ತೆಂಗಿನಕಾಯಿನ. ಅದಕ್ಕೆ ಒಂದು ಮೂರು ಪ್ರದ ಕಾಯಿಯಲ್ಲಿ ಇದನ್ನು ಇದು ಮಾಡಿಬಿಟ್ಟು ಬಾಗಿಲಿಗೆ ತೆಂಗಿನಕಾಯಿನ ನಿವಾಳಿಸಿ ಹೊಡಿತೀವಿ. ಹಾಗೆ ಒಂದು ನಿಂಬೆಹಣ್ಣನ್ನು ಕಟ್ ಮಾಡಿ ಕೂಡ ಇಟ್ಟಿದ್ದೀನಿ. ಅಮಾವಾಸ್ಯೆ ದಿನ, ಕತ್ಲಿನ ದಿನ, ಆವತ್ತು ಹೊಸ್ತಿಲಿಗೆಲ್ಲ ದೀಪ ಹಚ್ಚೋದು ತುಂಬ ಶ್ರೇಷ್ಠ, ತುಂಬ ವಿಶೇಷ. ಲೈಟ್ ಹಾಕ್ತೀನಿ. ಎಷ್ಟು ಬೆಳಕಾಗ್ಬಿಟ್ಟಿದೆ ನೋಡಿ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel Gayu's Glitz. ನನ್ನ ಎಲ್ಲ ವೀಕ್ಷಕರಿಗೂ ನಾಗರ ಚತುರ್ಥಿ ಹಾಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೆಯಲ್ಲಿ ಚತುರ್ಥಿ ದಿನನೇ ಹಬ್ಬ. ಇವತ್ತು ನಾವು ನಾಗಪ್ಪನಿಗೆ ಹಾಲು ಎರಿತೀವಿ. ಪೂಜೆಗೆಲ್ಲ ಜೋಡಿಸ್ಕೊಳ್ತಾ ಇದೀನಿ. ಟೈಮ್ ಆಲ್ರೆಡಿ ಆರೂವರೆ, ಆರು ಮುಕ್ಕಾಲು, ಏಳಾಗಿ ಬಂತು ಅಂತ ಅನ್ಕೊಳ್ಳಿ. ಒಂದು ಐದು ಹತ್ತು ನಿಮಿಷ ಏಳು ಗಂಟೆ ಆಗುತ್ತೆ. ಏನಂದ್ರೆ ಇದಕ್ಕೆ ಬೇಗ ಮಾಡ್ಬೇಕಂತ ಏನಿಲ್ಲ, ಎಲ್ಲರೂ ಸ್ನಾನ ಮಾಡ್ಬಿಟ್ಟು ತಿಂಡಿ ತಿನ್ನೋಕೆ ಮುಂಚೆನೆ ನಾಗಪ್ಪನಿಗೆ ಹಾಲು ಎರಿತೀವಿ. ಸೊ ಪೂಜೆ ಕಂಪ್ಲೀಟಾಗಿ ಏನೇನು ಇರುತ್ತೆ ಏನು ಪ್ರತಿ ವರ್ಷ ತೋರಿಸ್ತೀನಿ, ಈ ವರ್ಷನೂ ನೋಡಿ ಏನೆಲ್ಲ ಜೋಡಿಸ್ಕೊಳ್ತೀವಿ, ನಮ್ಮ ಮನೆಯ ಪದ್ಧತಿ ಏನಂತ ನಾನು ತೋರಿಸ್ತೀನಿ. ಹಾಗೆ ಪ್ರತಿ ಹಬ್ಬಕ್ಕೂ ನಾವು ಆರತಿ ಕಳಸನ ಬಳಸ್ತೀವಿ. ಇದು ಆರತಿ ಕಳಸ, ಇದು ಎಲ್ಲ ಹಬ್ಬಕ್ಕೂ ಎಲ್ಲ ಪೂಜೆಗೂ ನಮ್ಮ ಮನೇಲಿ ಇರುತ್ತೆ, ಬಳಸಲೇಬೇಕದು. ಸೊ ಆ ರೀತಿ ಕೆಲವೊಂದು ಮನೇಲಿ ಕೆಲವೊಂದು ರೀತಿ ಪದ್ಧತಿಗಳನ್ನ ನಡ್ಸ್ಕೊಂಡು ಬಂದಿರ್ತೀವಿ. ಅಂದ್ರೆ ಲಾಕರಿಂದ ತಂದಿಲ್ಲ, ಇರೋದು ಒಂದೆರಡನ್ನ ಇಟ್ಕೊಂಡು ಇವಾಗ ಪೂಜೆ ಮಾಡಿ ಮುಗಿಸ್ತೀನಿ. ವರಮಹಾಲಕ್ಷ್ಮಿಗೆ ಹೇಗಿದ್ರು ಎಲ್ಲ ತರಬೇಕಲ್ವಾ ಅನ್ಕೊಂಡು. ಸೊ ಬನ್ನಿ, ಆ ಹಬ್ಬ ಆಚರಿಸೋಣ ಒಟ್ಟಿಗೆನೆ. Vlog ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಮನಸ್ಸಿಗೆ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. ಹಾಗೆ ಇಲ್ಲಿ ನಾನು ಉಟ್ಟಿರೋದು silk batik gold colour saree. Silk ಬಾಟಿಕಲ್ಲಿ gold colour saree. ಸುಮಾರು ಜನ ನಮಗೆ ಮಸ್ಟರ್ಡ್ ಕಲರ್ ಬೇಕು ಅಂತ ತಗೊಂಡ್ರು. ಮಸ್ಟರ್ಡ್ ಅಲ್ಲಿ ಇದೊಂಚೂರು ಗೋಲ್ಡ್ ತರ ಇದೆ, ನೋಡ್ಲಿಕ್ಕೆ ನಿಮ್ಗೆ ಗೊತ್ತಾಗ್ಬೋದು. ಇದು ನಂಗೆ ತುಂಬಾ ಇಷ್ಟ ಆಗಿತ್ತು, ಬಟ್ ನನಗೆ ಒಂದು ಪೀಸ್ ಉಳಿಲಿಲ್ಲ. ಏನಂದ್ರೆ ಮತ್ ಯಾರಿಗೋ ಒಬ್ರಿಗೆ ಕಲರ್ ಇಷ್ಟ ಆಗ್ಲಿಲ್ಲ, ಮ್ಯಾಮ್ ನಂಗೆ ಈ ಕಲರ್ ಬೇಡ ಬೇರೆ ಕಳಿಸಿ ಅಂತ ವಾಪಸ್ ಕಳಿಸಿದ್ರು. ಆ ಚೆನ್ನಾಗಾಯ್ತು ಅನ್ಕೊಂಡು ಆ ಸೀರೆ ನಾನು ತಗೊಂಡೆ. ಬಟ್ ಬ್ಲೌಸ್ ಕೂಡ ಸ್ಟಿಚ್ ಮಾಡ್ಸಕ್ ಆಗಿಲ್ಲ ನಂಗೆ, ಹಬ್ಬಕ್ಕೆ ಹಾಗೆ ಉಟ್ಕೊಂಡೆ. ಆ ಇನ್ನೊಂದೇನಂದ್ರೆ ಹಾ ಸುಮಾರು ಬಂದಿದೆ ಇವಾಗ ಸಿಲ್ಕ್ ಬಾಟಿಕ್ ಸ್ಯಾರೀಸು, ಎಲ್ಲ ಕಲರ್ಸ್ ಆಲ್ಮೋಸ್ಟ್ ಇದೆ. ಬಟ್ ನಿಮಗೆಲ್ಲ ವಿಡಿಯೋ ಮಾಡಿ ಹಾಕೋಕ್ ನಿಜವಾಗ್ಲೂ ಒಂದು ಟೈಮ್ ಇಲ್ಲ. ಟೈಮ್ ಇದ್ದು ನಾನು ವಿಡಿಯೋ ಹಾಕಿದ್ರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮ್ಗೆ ಸೀರೆ ತಲುಪಲ್ಲ ಅನ್ಕೊಂಡು ನಾನೇನು ಹಾಕಿಲ್ಲ. ಸೊ ಕಮೆಂಟ್ ಮಾಡಿ, ಪರವಾಗಿಲ್ಲ ವರಮಹಾಲಕ್ಷ್ಮಿ ಹಬ್ಬ ಕಲ್ದಿದ್ರು ಪರವಾಗಿಲ್ಲ ಅಂತಂದ್ರೆ ಕಮೆಂಟ್ ಮಾಡಿ, ನಾನು ಹಾಕ್ತೀನಿ, ನಿಮ್ಗೆ ತೋರಿಸ್ತೀನಿ. ಓಕೆ, ಬನ್ನಿ vlog ಸ್ಟಾರ್ಟ್ ಮಾಡೋಣ. ಸೊ ಪೂಜೆಗೆ ಏನೆಲ್ಲ ಜೋಡಿಸ್ಕೊಂಡಿದ್ದೀನಿ ಅಂತ ತೋರಿಸ್ಬಿಡ್ತೀನಿ ನಿಮಗೆ. ಇಲ್ಲಿ ಆರತಿ ಕಳಸ, ಇನ್ನು ಅರಶಿನ ಕುಂಕುಮ ಎಲ್ಲ ಹಚ್ಚಬೇಕು. ಹಾಗೆ ಐದು ಎಲೆ ಇಟ್ಟಿದ್ದೀನಿ ಅದಕ್ಕೆ. ಹಾಗೆ ಪಂಚಮಿ, ನಾಗರ ಪಂಚಮಿ ಅಂದ್ರೆ ಹುಂಡೆ ಹಬ್ಬ, ಅಂದರೆ ಉಂಡೆ ಹಬ್ಬ. ಓಕೆ, ಇಲ್ಲಿ ಎಲ್ಲ ತೊಳೆದು ಅರ್ಶಿನ ಕುಂಕುಮ ಹಚ್ಚಿ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ನಾಗಪ್ಪನಿಗೂ ಕೂಡ ಅರ್ಶಿನ ಕುಂಕುಮ ಹಚ್ಚಬೇಕು.
ಹಾಗೆ ಐದು ಉಡಿ, ಐದು ಜನಕ್ಕೆ ಒಂದು ಉಡಿ ಕೊಟ್ಬಿಟ್ರೆ, ಅಂದರೆ ಫಲತಾಂಬೂಲ ಅಂತ ಹೇಳ್ತೀವಿ, ತಾಂಬೂಲ ಕೊಡಬೇಕು ಐದು ಜನಕ್ಕೆ. ಹಾಗೆ ನಮ್ಮ ಮನೆಯ ಪದ್ಧತಿಯ ಪ್ರಕಾರ ನಾವು ನಾಗಪ್ಪನಿಗೆ ಅರ್ಶಿಣದ ದಾರ, ಗೆಜ್ಜೆ ವಸ್ತ್ರ, ಅಂದರೆ ಕೆಂಪು ಗೆಜ್ಜೆ ವಸ್ತ್ರ ಹಾಕಬಾರ್ದು ಅಂತ ಹೇಳ್ತಾರಲ್ವ. ಹಾಗೆ ಜೋಳದ ಹರಳು, ಹುರಿದಿರುವಂಥ ಜೋಳದ ಹರಳು, ನೆನೆಸಿದ ಕಡಲೆಕಾಳು, ಅಕ್ಷತೆ, ಬೇಯಿಸಿರುವಂಥ ಹುರುಳಿಕಾಳು, ಹಾಲು, ಹಸುವಿನ ಹಾಲು, ತುಪ್ಪ, ಹಾಗೆ ಇದು ನಾಗಪ್ಪನಿಗೆ ಚಿಕ್ಕ ಚಿಕ್ಕ ಉಂಡೆಗಳು. ಓಕೆ, ಇದಿಷ್ಟು ಜೋಡಿಸ್ಕೊಂಡಿದ್ದೀನಿ. ಈಗ ಬನ್ನಿ ಪೂಜೆ ಸ್ಟಾರ್ಟ್ ಮಾಡೋಣ. ನೋಡಿ ಹೇಗಾಗತ್ತೆ ಏನಂತ. ಎಲ್ ಎಲ್ರಿಗೂ ನಾ ಹೇಳೋದಿಷ್ಟೇ, ನಿಮ್ಮ ನಿಮ್ಮ ಮನೆಯ ಪದ್ಧತಿಯ ಪ್ರಕಾರ ಪೂಜೆನ ಮಾಡಿ. ಇಲ್ಲಿ ನಾಗಪ್ಪನಿಗೆ ಬೆಳ್ಳಿ ನಾಗರ, ಬಂಗಾರದ ನಾಗರ ಅಂತ ನಮ್ಮಲ್ಲಿ ನಾವು ತಂದು ಮಾಡ್ತೀವಿ, ಹಾಲೆರ್ತೀವಿ. ಆ ಬೆಳ್ಳಿ ನಾಗರ ಬಂಗಾರದ ನಾಗರನ ಒಂದು ಹತ್ತಿನ ನಾಗಪ್ಪನಿಗೆ ಹಚ್ಬಿಟ್ಟು ಅದಕ್ಕೆ ನಾನು ಹಚ್ಚಿದ್ದೀನಿ. ಅತ್ತೆ ಮನೆಯ ಪದ್ಧತಿ ಇದು. ಅಮ್ಮನ ಮನೇಲಿ ನಾವು ಈ ಥರ ಏನೋ ಇದು ಮಾಡಲ್ಲ. ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ. ಹಚ್ಚಿ ಗಂಧ, ಫಸ್ಟ್ ವಿಭೂತಿ, ಗಂಧ, ಅರಶಿನ, ಕುಂಕುಮ ಎಲ್ಲ ಹಚ್ಬಿಟ್ಟು ನಂತರ ನಾಗರಳೆ ಅಂತ ಹೇಳಿ ಅರಶಿನದ ದಾರ, ಆನಂತರ ಗೆಜ್ಜೆ ವಸ್ತ್ರ ಅಷ್ಟನ್ನು ಏರಿಸಿದ್ದೀನಿ. ಈಗ ಪೂಜೆ ಶುರು ಮಾಡ್ಕೊಂಬೋಣ. ಪ್ರಥಮ ಪೂಜೆ ವಿನಾಯಕನಿಗೆ.
ಬನ್ನಿ, ಏನೇ ಹೂ ಕೊಂಡ್ಕೊಂಬರ್ತೀವಿ ಅಂದರೂ ನಮ್ಮ ಹಿತ್ತಲಲ್ಲಿ ಅಂದರೆ ನಮ್ಮ ಗಿಡದಲ್ಲಿ ಬಿಟ್ಟಂಥ ಹೂವನ್ನು ಇಟ್ಟು ಪೂಜೆ ಮಾಡಿದಾಗ ಸಿಗುವಂಥ ಖುಷಿ ಇದೆ ಅಲ್ಲ, ಅದು ನಾವು ಎಷ್ಟು ದುಡ್ಡು ಕೊಟ್ಟು ಕೊಂಡ್ಕೊಂಬಂದ್ರೂ ಆ ಹೂವಿನಲ್ಲಿ ಸಿಗಲ್ಲ. ಸೊ ನನ್ನ ಪೂಜೆ ಆಗ್ತಾಯಿದೆ. ಎರಡು ದಿನದ vlog ನ ನೀವು ನೋಡ್ತೀರಾ. ಅಂದರೆ ಇದು ಮೊದಲನೇ ದಿನ ನಾಗ ಚತುರ್ಥಿ ದಿನ. ಚತುರ್ಥಿ ದಿನ ನಾವು ನಾಗಪ್ಪನಿಗೆ ಹಾಲು ಎರಿತೀವಿ. ಅಂದರೆ ಹುತ್ತಕ್ಕೆಲ್ಲ ಹೋಗಲ್ಲ, ಮನೇಲಿರೋ ಬೆಳ್ಳಿ ನಾಗಪ್ಪನಿಗೆ ಬೆಳ್ಳಿ ನಾಗರ ಬಂಗಾರದ ನಾಗರ ಅಂತ ಹೇಳ್ಬಿಟ್ಟು ಮಾಡಿ ಅದಕ್ಕೆ ಹಾಲೆರೆದು ಅದನ್ನು ನೆಕ್ಸ್ಟ್ ದಿನ ತೆಗಿಯಲ್ಲ, ಪಂಚ ನಾಗ ನಾಗರ ಪಂಚಮಿ ದಿನ ತೆಗಿಯಲ್ಲ. ಆವತ್ತಿನ ದಿನ ಸಿಹಿ ಮಾಡಿ ನೈವೇದ್ಯ ಮಾಡ್ತೀವಿ. ಇವತ್ತಿನ ದಿನ ಚತುರ್ಥಿ ದಿನ ಬರೀ ಉಂಡೆಗಳು, ಎಳ್ಳುಂಡೆ ಆ ಥರ ಉಂಡೆಗಳನ್ನು ಮಾಡಿಬಿಟ್ಟು ನೈವೇದ್ಯ ಮಾಡೋದು. ನೆಕ್ಸ್ಟ್ ದಿವಸ ಸಿಹಿ ಸಾಮಾನ್ಯವಾಗಿ ಹೋಳಿಗೆ ಮಾಡ್ತಾರೆ. ನಂದು ವರಮಹಾಲಕ್ಷ್ಮಿ ಮತ್ತೆ ಹೋಳಿಗೆ ಮಾಡಬೇಕು. ಸ ಈಗ ಇತ್ತೀಚೆಗೆ ಮಾಡ್ತಾನೆ ಇಲ್ಲ ಸ್ವೀಟು, ಹಾಗಾಗಿ ಗೋಧಿ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ನೆಕ್ಸ್ಟ್ ದಿನದ ಎಲ್ಲ ಕಂಪ್ಲೀಟ್ ಅಡುಗೆಯ vlog ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ, ಪೂಜೆದು vlog ಕೂಡ. ಎಲ್ಲ ರೆಡಿ ಮಾಡಿಕೊಂಡು ನಮ್ಮ ಮನೆಯವ್ರಿಗೆ ವೇಟ್ ಮಾಡ್ತಾಯಿದ್ದೆ. ಅವ್ರು ಸ್ನಾನಕ್ಕೆ ಹೋಗಿದ್ರು. ಯಾಕೆ ಅಂದರೆ ಅವ್ರು ಬಂದು ನನಗೆ ಕಂಕಣ ಕಟ್ಟಿದ್ರೆ ನಾನು ಪೂಜೆ ಮುಗಿಸ್ಕೊಂಬಿಡ್ಬೋದು ಅಂಥೇಳಿ ಎಲ್ಲ ಜೋಡಿಸಿಟ್ಕೊಂಡು ಕಾಯ್ತಾಯಿದ್ದೆ. ಅವರು ಬಂದು ಕಂಕಣ ಕಟ್ಟಿದ ಮೇಲೆ ನಾನು ಅವ್ರಿಗೆ ಕಂಕಣ ಕಟ್ಟಿ ಆನಂತರ ನಾವು ಪೂಜೆನ ಮಾಡಿದ್ವಿ. ಹಾಲು ಎರಿಬೇಕು. ಹಾಲು ಎರೆದ್ಮೇಲೆ ನಾವು ಜೋಳದ ಹರಳು ಅಂತ ಜೋಳನ ಹುರಿದ್ಬಿಟ್ಟು ಪಾಪ್ಕಾರ್ನ್ ಥರ ಮಾಡ್ತೀವಲ್ಲ ಆ ಥರ ಮಾಡಿರೋಂಥ ಜೋಳನ ಹಾಕಿ, ಆನಂತರ ಬೇಯಿಸಿರೋ ಹುರುಳಿಕಾಳನ್ನು ಹಾಕಿ ದೇವರಿಗೆ ನೈವೇದ್ಯ ಮಾಡಿ ಅಕ್ಷ ದೀಪ ಧೂಪ ಎಲ್ಲ ಬೆಳಗಿದ ಮೇಲೆ ಅಕ್ಷತೆನ ಹಾಕಿ ನಾವು ಆರತಿಯ ಕಳಸ ಇರುತ್ತಲ್ಲ ಅದನ್ನು ಬೆಳಗಿದ ಮೇಲೆ ಸಮಾಪ್ತಿ. ಅಂದರೆ ಒಬ್ಬರು ಪ್ರತಿಯೊಬ್ಬರು ಮನೇಲಿರೋರು ಎಲ್ಲರೂ ಅದೇ ಥರ ನಾವು ಮಾಡ್ತೀವಿ. ಸೊ ನಾನು ನಾ ಹೇಳ್ದಂಗೆ ಸಿಲ್ಕ್ ಬಾಟಿಕ್ ಸೀರೆನ ಉಟ್ಕೊಂಡಿದ್ದೀನಿ. ಸುಮಾರು ಕಲರ್ಸ್ ಬಂದಿದೆ, ಬಟ್ ಅದೇ ನಿಮಗೆಲ್ಲ ವೀಡಿಯೋ ಮಾಡಿ ಹಾಕೋಕ್ಕೂ ನನಗೆ ಪುರ್ಸೊತ್ತಿಲ್ಲ. ಅದಕ್ಕೆ ಏನು ಯೋಚನೆ ಮಾಡಿದ್ದೀನಿ ಅಂದರೆ, ಒಂದು ಹೆಲ್ಪಿಂಗ್ ಹ್ಯಾಂಡ್ ತೊಗೊಳ್ಳೋಣ, ಯಾರಾದರೂ ಹೆಲ್ಪ್ ಮಾಡಿದರೆ ಅತ್ಲಾಗ ನನಗೂ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾಗಪ್ಪನಿಗೆ ಒಂದು ಐದು ಸಲ ಹಾಲು ತುಪ್ಪ ಎರೆದ್ಬಿಟ್ಟು ನಾನು ಹೇಳ್ದಂಗೆ ಅದು ಕ್ರಮಬದ್ಧವಾಗಿ ಮಾಡ್ಕೊಂಡು ಹೋಗ್ತೀವಿ. ಅಂದರೆ ನಾ ಹೆಲ್ಪಿಂಗ್ ಹ್ಯಾಂಡ್ ಅಂದರೆ ಹೆಂಗೆ ಯೋಚನೆ ಮಾಡ್ತಾಯಿದ್ದೀವಿ ಅಂದರೆ, ಎಲ್ಲೋ ಇರೋರು ಇಲ್ಲಿ ಬಂದು ನನಗೆ ಹೆಲ್ಪ್ ಮಾಡೋಕ್ಕಾಗಲ್ಲ. ಅದಕ್ಕೆ ಫ್ಯಾಮಿಲಿ ಇದ್ದರೆ, ಗಂಡ ಹೆಂಡತಿ ಮಗು, ನಿಮಗೆ ತೀರಾ ಕೆಲಸದ ಅವಶ್ಯಕತೆ ಇದೆ ಇದ್ದರೆ, ನಿಮ್ಮ ಗಂಡನಿಗೆ ಡ್ರೈವಿಂಗ್ ಗೊತ್ತಿದ್ದರೆ, ಯಾಕೆಂದರೆ ನಮ್ಮಲ್ಲಿ ವಾಟರ್ ಪ್ಲ್ಯಾಂಟ್ ಇದೆ, ವಾಟರ್ ಪ್ಲ್ಯಾಂಟ್ ವೆಹಿಕಲ್ಸ್ ಇದೆ, ಸೊ ಹಾಗಾಗಿ ಡ್ರೈವಿಂಗ್ ಗೊತ್ತಿದ್ದರೆ ಸೊ ನೀವು ಫ್ಯಾಮಿಲಿ ಇಲ್ಲಿ ಬರ್ಬೋದು. ನಾವು ಇರು ಇಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ. ಯಾರಾದರೂ ಆ ಥರ ಇದ್ದರೆ, ಹಾಗೆ ನೀವು ಹೆಣ್ಮಕ್ಳು ನನಗೆ ಸಹಾಯ ಮಾಡೋಕ್ಕೆ ಬೇಕು ಅಂತ ಕೇಳಿದ್ರೆ ಅಟ್ಲೀಸ್ಟ್ ಒಂದು tenth standard S S L C ಓದಿದ್ರೂ ಸಾಕು ನನಗೆ. ನಂಗೆ ಒಂಚೂರು ಹೆಲ್ಪ್ ಮಾಡಬೇಕಷ್ಟೇ. ಅಂದರೆ ಪಾರ್ಸಲ್ಸ್ಗಳನ್ನ ಲೆಕ್ಕ ತೊಗೊಳ್ಳೋದು, ಕಳಿಸೋಕೆ ಮಾಡೋಕ್ಕೆ ನಂಗೆ ಚೂರು ಹೆಲ್ಪಿಂಗ್ ಹ್ಯಾಂಡ್ ಬೇಕಾಗಿದೆ ನನಗೆ. ಸೊ ಎಲ್ಲ ರೀತಿಯಲ್ಲೂ ನಂಗೆ ಒಂದು ಸಪೋರ್ಟಿಂಗ್ ಹ್ಯಾಂಡ್ ಒಂದು ಸಿಕ್ಕರೆ, ಈಗ ಮನೆ ಹತ್ರ ಓಡಾಡ್ತಾ ಇರ್ತೀನಿ. ಹಾಗಂತ ನಾನು ಮೊನ್ನೆ ಆ ಮಗ್ಗದವ್ರಿಗೆ ಹೇಳಿದೆ, ಇಲ್ಲ ನನಗೆ ಇದ್ರ ಮೇಲೆ ಜಾಸ್ತಿ ಆಗ್ತಾ ಇಲ್ಲ ಅಂತ ಹೇಳಿದೆ. ಅವರು ಪಾಪ ಸಪ್ಪಗಾದರು, ಅವರು ಫೋರ್ಸ್ ಮಾಡೋಕ್ಕಾಗಲ್ಲ. ಬಟ್ ಅನಿಸುತ್ತೆ, ಇಲ್ಲ ಯಾಕೆ ಇದು ಮಾಡೋದು, ಬಿಟ್ಟು ಕೈಯಲ್ಲಿ ಆಗಲ್ಲ ಅಂತ ಬಿಡೋದು ಬೇಡ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡೋಣ ಹೇಗಾಗತ್ತೆ. ನಿಮ್ಮಲ್ಲಿ ಯಾರಿಗಾದರೂ ಆ ಥರ ನೆಸೆಸಿಟಿ ಇದ್ದರೆ, ನಿಮಗೆ ಗೊತ್ತಿರೋರಿಗೆ ಇದ್ರೂ ಕೂಡ ನಂಗೆ ಒಂಚೂರು ತಿಳಿಸ್ರಿ ಆಯಿತಾ. ಸೊ ಒಂದಿಬ್ರಿಗೆ ಕೆಲಸ ಕೊಟ್ಟಂಗೆ ನಮಗೂ ಆಗುತ್ತೆ, ನಮಗೂ ಕೂಡ ಸಹಾಯ ಆಗುತ್ತೆ. ಸೊ ಇದು ಗಿವ್ ಆ್ಯಂಡ್ ಟೇಕ್ ಅನ್ನಂಗೆ ಆಗುತ್ತೆ ನನಗೂ. ನಿಮಗೆ ಸಂಬಳನೂ ಮನೆ ಉಳ್ಕೊಳ್ಳೋಕೆ ಮನೆಯೂ ನಾವು ವ್ಯವಸ್ಥೆ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ನೋಡೋಣ, ಹಂಗೇನಾದರೂ ಇದ್ದರೆ ನನಗೆ ತಿಳಿಸ್ರಿ. ಸೊ ಇದು ಮೊದಲನೇ ದಿನ ಹೇಳಿದ್ನಲ್ಲ, ನಮ್ಮಲ್ಲೆಲ್ಲ ಪೂಜೆಗೂ ನಾವು ಆರತಿ ಕಳಸನ ಮಾಡಿಟ್ಟು ಬೆಳಗಲೇಬೇಕು, ಬಳಸ್ತೀವಿ. ಮದುವೆಲೂ ಕೂಡ ಮುಂಚೆ ಕಳಸನ ಇಟ್ಕೊಂಡೇ ಮದುವೆನ ಮಾಡೋದು. ಯಾರ ಮನೇಲೆಲ್ಲ ಈ ರೀತಿ ಕಳಸನ ಇಟ್ಟು ಮದುವೆ ಎಲ್ಲ ಮಾಡಿರ್ತಾರಲ್ಲ, ಅಲ್ಲಿ ಎಲ್ಲ ಮನೆ ಅವ್ರ ಮನೆಗಳಲ್ಲಿ ಎಲ್ಲ ದೇವರ ಪೂಜೆಗಳಿಗೂ ಆರತಿ ಕಳಸನ ಮಾಡ್ತಾರೆ. ಎಲ್ಲೋ ಒಬ್ಬೊಬ್ಬರು ಪದ್ಧತಿ ಇಲ್ಲ ಅಂತ ಹೇಳಿ ಬಿಟ್ಬಿಡ್ತಾರೆ, ಬಟ್ ಆರತಿ ಕಳಸ ಇಡೋದು ತುಂಬಾ ಒಳ್ಳೆಯದು. ಹಾಗೆ ತುಪ್ಪದ ಆರತಿನೂ ಮಾಡಿ ಮಂಗಳಾರತಿ ಮಾಡಬೇಕಲ್ಲ. ಸುಮಾರು ಜನ ನನಗೆ ಕೇಳ್ತಾ ಇರ್ತಾರೆ, ಯಾಕೆ ಕರ್ಪೂರ ಬೆಳಗಲ್ವಾ ಅಂತ. ಇಲ್ಲ, ಆ ಥರ ಇಲ್ಲ, ಕರ್ಪೂರದ ಆರತಿ ಆಯಿತು, ಇಲ್ಲ ತುಪ್ಪದ ಆರತಿ. ತುಪ್ಪದ ಆರತಿನೇ ಶ್ರೇಷ್ಠ ಅಲ್ವಾ. ನಾನು ಇದನ್ನೇ ಹಚ್ಬಿಡ್ತೀನಿ, ಅದು ಹಚ್ಚಬಾರ್ದು ಅಂತ ಎಲ್ಲೂ ಇಲ್ಲ, ನಾನು ಇದನ್ನೇ ಹಚ್ಬಿಡ್ತೀನಿ, ಮಾಡಿಟ್ಟಿರ್ತೀನಿ ಒಂದು ಬಾಕ್ಸಲ್ಲಿ, ಅದನ್ನೇ ಹಚ್ಬಿಡ್ತೀನಿ. ಈ ವರಮಹಾಲಕ್ಷ್ಮಿಗೆ ಮುಂಚೆ ಇನ್ನೂ ಮಾಡ್ಕೋಬೇಕು ನೋಡಿ. ಇಲ್ಲ ಈ ಥರದ ಉಂಡೆ ಅಜ್ಜಿಯ ಕೈ ರುಚಿ ಅವರ ಕಡೆಯಿಂದ ನಾನು ಮಾಡಿಸಿ ತರಿಸಿದ್ದಂಥದ್ದು. ಇನ್ನು ಹೊಸ ಮನೆಗೆ ಹೋದ್ಮೇಲಂತೂ ಬಾಳೆ ಎಲೆ, ಮಾವಿನ ಸೊಪ್ಪು, ಗರಿಕೆ ಪತ್ರೆ, ಹೂವು ಪ್ರತಿಯೊಂದು ನಮಗೆ ನಮ್ಮ ಗಾರ್ಡನಲ್ಲೇ ಸಿಕ್ಬಿಡುತ್ತೆ. ಇದನ್ನೇ ಮಾತಾಡ್ಕೊಂಡು ಖುಷಿ ಪಡ್ತಾ ಇದ್ವಿ ನಾವು. ನೋಡಿ, ಪ್ರತಿಯೊಂದು ಒಂದು ಲೇಔಟ್, ಒಂದು ಟ್ರಾಜೆಡಿ ಹೇಳ್ತೀನಿ ಅಷ್ಟೇ. ಒಂದು ಲೇಔಟ್ ಡೆವಲಪ್ಮೆಂಟ್ ಮಾಡ್ತೀವಿ ಅಂತಂದರೆ ಒಂದು ಇಷ್ಟು ಪಾರ್ಕ್ ಅಂತ ಬಿಡಬೇಕಾಗತ್ತೆ. ಸೊ ಎಲ್ಲದು ಆ ಪ್ಲ್ಯಾನಿಂಗ್ ಪ್ರಕಾರನೇ ಮಾಡ್ಕೊಂಡಿರ್ತೀವಿ. ಅಷ್ಟೊಂದು ಅನಾಗರಿಕರು ಯಾರೂ ಇರೋಲ್ಲ ಇವಾಗ ಅಲ್ವಾ. ನಾವು ಅಷ್ಟೆಲ್ಲ ಮಾಡಿದ್ರು ಮೊನ್ನೆ ಗಾರ್ಡನ್ ವಿಡಿಯೋ ಹಾಕಿದ್ನಲ್ಲ, ಗಾರ್ಡನ್ ವಿಡಿಯೋ ನೋಡಿದ ತಕ್ಷಣವೇ ಇಮ್ಮಿಡಿಯೇಟ್ಲಿ ಆಲ್ರೆಡಿ ಅರೆ ನೀವು ಪಾರ್ಕ್ನ ಇದು ಏನದು ಫೆನ್ಸಿಂಗ್ ಮಾಡಿಸಿದ್ದು ಪಾರ್ಕ್ನ ತೆಗೆದ್ಬಿಟ್ಟಿದ್ದೀರಾ ಅಂತೇಳಿ. ಆಗ ಮತ್ತೆ ನಮ್ಮ ಮನೆಯವರು ಮತ್ತೆ ಹೇಳಬೇಕಾಯ್ತು, ಅದು ಫೆನ್ಸಿಂಗ್ ಮಾಡಿಸಿರೋದು ನಮ್ಮ ಜಾಗ, ಗಾರ್ಡನ್ ಇರೋದು ಹಿಂಭಾಗಕ್ಕೆ, ಅಲ್ಲಿ ಹೋಗಿ ಚೆಕ್ ಮಾಡಿ ಅಂಥೇಳಿ. ಅದು ನನಗೊಂದು ಸ್ವಲ್ಪ ಬೇಜಾರಾಯ್ತು. ಏನಕ್ಕೆ ಅಂದರೆ ಏನಾದರೂ ಒಂದು ಅಂದರೆ ಬೇರೆ ಊರುಗಳಲ್ಲಿ ಬೇರೆ ಜನಗಳಿಂದ ಯಾವತ್ತೂ ಏನೂ ತೊಂದರೆಗಳಾಗಲ್ಲ, ಇದ್ದೂರಲ್ಲೇ ಜನಗಳು ಸಹಿಸ್ಕೊಳ್ಳಲ್ಲ ನೋಡ್ಬಿಟ್ಟು. ಇನ್ನು ವೀಡಿಯೋ ಹಾಕಿ ಒಂದು ಐದು ಹತ್ತು ನಿಮಿಷ ಆಗಿತ್ತೇನೋ ಅಷ್ಟೇ, ಅಷ್ಟರಲ್ಲಿ ನಮಗೆ ಈ ತ ವಿಷಯ ಬಂತು. ಬೇಜಾರಾಯಿತು ಒಂಥರ, ಏನು ಜನ ಅಂತ ಅಂದ್ಕೊಂಡು.
ನೋಡಿ, ಒಣ ಕೊಬ್ಬರಿ ಮತ್ತು ಗಸಗಸೆನ ಸ್ವಲ್ಪ ನೀರು ಹಾಕಿ ನೆನೆಸಿಟ್ಟಿದ್ದೆ. ಈಗ ಮಿಕ್ಸರ್ ಮಾಡಿದಾಗ ಪೇಸ್ಟ್ ಸ್ಮೂತ್ ಪೇಸ್ಟ್ ಬರುತ್ತೆ ಅಂತೇಳಿ ನೆನೆಸಿಟ್ಟಿದ್ದೆ. ಹಾಗೆ ಗೋಧಿ ನುಚ್ಚನ್ನು ಕೂಡ ನೆನೆಸಿಟ್ಟಿದ್ದೆ. ಗೋಧಿ ನುಚ್ಚಿಲ್ಲ ಅಂದರೆ ಗೋಧಿನ ರಾತ್ರಿ ನೆನೆಸಿಟ್ಬಿಟ್ಟು ಬೆಳಗ್ಗೆ ಮಿಕ್ಸರ್ ಮಾಡಿದ್ರೆ ಸಾಕು, ಒಂದು ಎರಡು ರೌಂಡ್ ಮಿಕ್ಸರ್ ಮಾಡಿದರೆ ಸಾಕು, ನಿಮಗೆ ಒಳ್ಳೆ ಪಾಯಸಕ್ಕೆ ಬೇಕಾದ ಕನ್ಸಿಸ್ಟೆನ್ಸಿ ಬರುತ್ತೆ. ಇದು ನುಚ್ಚಾದರೆ ನುಚ್ಚನ್ನೇ ಮಾಡ್ಬೋದು ನಾವು. ಇದನ್ನ ಇವಾಗ ಕುಕ್ಕರಲ್ಲಿ ಹಾಕಿ ಬೇಯಲಿಕ್ಕಿಡ್ತೀನಿ. ಈಗ ಕುಕ್ಕರ್ಗೆ ಹಾಕ್ಬಿಟ್ಟು ಇದೇ ನೀರನ್ನೇ ಹಾಕ್ತೀನಿ. ಒಂದು ಚಿಟಿಕೆ ಉಪ್ಪು ಹಾಕಿ ಬೇಯಲಿಕ್ಕೆ ಇಡ್ತೀನಿ. ಒಂದು ವಿಷಲ್ ಆದರೂ ಸಾಕು, ಸಾಫ್ಟಾಗಿ ನೆಂದೋಗಿದೆ. ಒಂದೇ ಒಂದು ವಿಷಲ್ ಹಾಕಿದ್ರೂ ಸಾಕು, ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಇದು. ಇದಕ್ಕೆ ಉತ್ತತ್ತಿ ಹಾಕೋಣ. ಒಂದಷ್ಟು ಉತ್ತತ್ತಿ ತೊಗೊಂಡಿದ್ದೀನಿ, ಜಜ್ಜಿಬಿಟ್ಟು ಬೀಜ ತೆಗೆದು ಬೇಯಲಿಕ್ಕೆ ಹಾಕೋಣ.
ಇದು ನೆಕ್ಸ್ಟ್ ಡೇ ಸಿಹಿ ಪಾಯಸ ಮಾಡಿ ನೈವೇದ್ಯ ಮಾಡಬೇಕಲ್ಲ, ಅವತ್ತು ಕೊಬ್ಬರಿ ಮತ್ತು ಗಸಗಸೆನ ಒಣಗಿದ ಕೊಬ್ಬರಿ ಮತ್ತು ಗಸಗಸೆ ರಾತ್ರಿನೇ ನೆನೆಸಿಟ್ಟಿದ್ದೆ. ಬೆಳಗ್ಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಫಸ್ಟು ನೈವೇದ್ಯಕ್ಕೆಲ್ಲ ರೆಡಿ ಮಾಡಿ ಆಮೇಲೆ ನಾನು ರೆಡಿ ಆಗಿಬಿಟ್ಟು ಪೂಜೆ ಮಾಡಿದ್ದಾಯಿತು ಅವತ್ತು. ಯಾಕಂದರೆ ಬೇಗ ಬೇಗ ಮಾಡೋಣ ಅಂದ್ಕೊಂಡು ಇದೊಂದು ಸುಮಾರು ಒಂದು ಆರು ಗಂಟೆ ಇರ್ಬೋದೇನೋ ಇದೆಲ್ಲ ಕೆಲಸ ಆಗುವಾಗ. ಹಾಗೆ ಹೊಸ ಮಿಕ್ಸರ್ ಜಾರ್ ಅಂದರೆ ಇದು ನೀಡಿ ಆಟೋ kneading jar, chopper jar ಅಂತ ಹೇಳ್ತೀವಲ್ಲ, ಇದನ್ನು ತೊಗೊಂಡೆ ನಾನು. ಎಂಟು ವರ್ಷ ಒಂಬತ್ತು ವರ್ಷ ಬಳಸಿದ್ದೀನಿ ಹಳೆ ಜಾರ್ನ. ಅದು ಸ್ವಲ್ಪ ಕ್ರ್ಯಾಕ್ ಬಂದು ಹೊಡೆದೋಯ್ತು, ಹಾಗಾಗಿ ಇನ್ನೊಂದು ತೊಗೊಂಡೆ ನಾನು. ತುಂಬ ಯೂಸ್ಫುಲ್ ಅದು, ಒಂಥರ ನನಗೊಂದು ಸಂಗಾತಿ ಇದ್ದಂಗೆ ಕಿಚನಲ್ಲಿ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಎರಡು ವಿಷಲಿಗೆ ಬಂದಿದೆ ಗೋಧಿ ನುಚ್ಚು ಹಾಗೆ ಉತ್ತತ್ತಿ ಕುಟ್ಟಿ ಹಾಕಿದ್ನಲ್ಲ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬೆಂದಿತ್ತು.
ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಬರೀ ಎರಡೇ ವಿಷಲ್ ಹೊಡೆಸಿರೋದು. ರಾತ್ರಿ ನೆನೆಸಿದ್ರಿಂದ ತುಂಬ ಚೆನ್ನಾಗಿ ಬೆಂದಿದೆ.
ತಳ ಕೂಡ ಒತ್ತಿರಲಿಲ್ಲ, ಅಷ್ಟು ಚೆನ್ನಾಗಿ ಬೆಂದಿತ್ತು. ಸೊ ಇದಕ್ಕೆ ನಾವೀಗ ರುಬ್ಕೊಂಡಿರೋಂಥ ತೆಂಗಿನಕಾಯಿ ತುರಿ, ಒಣ ಕೊಬ್ಬರಿ ಮತ್ತು ಗಸಗಸೆಯ ಹಾಲನ್ನು ಇದಕ್ಕೆ ಹಾಕ್ಬಿಡೋಣ.
ಈಗ ಇದಕ್ಕೆ ರುಬ್ಬಿಟ್ಕೊಂಡಿರೋಂಥ ಗಸಗಸೆ ಮತ್ತು ಕಾಯಿ.
ಸೋಸ್ಕೊಳ್ಳೋದು ಬೇಡ, ಹಾಗೆ ಹೇಗೆ ಮಿಕ್ಸರ್ ಮಾಡಿದರೂ ಸ್ಮೂತಾಗಿ ಮಿಕ್ಸರ್ ಮಾಡಿ ಹಾಕಿ. ಹಾಗೆ ಒಂಚೂರು ಏಲಕ್ಕಿ ಪುಡಿ, ಒಣ ಶುಂಠಿ ಪುಡಿ ಇಷ್ಟನ್ನು ಹಾಕಿ ರೆಡಿ ಮಾಡಿ ಇಟ್ಕೊಂಡು ಈಗ ಬೆಲ್ಲನ ಕುಟ್ಟಿ ಆ ಬೆಲ್ಲನ ಕರಗಿಸ್ಬಿಟ್ಟು ನಾವು ಇದಕ್ಕೆ ಹಾಕಬೇಕಾಗತ್ತೆ.
organic ಬೆಲ್ಲ ಆಗಿರೋದ್ರಿಂದ ಬೆಲ್ಲ ಸ್ವಲ್ಪ ಕಪ್ಪು ಅನ್ಸ್ಬೋದು ನಿಮಗೆ. organic ಬೆಲ್ಲ ನಿಮಗೆ ಗೊತ್ತು, ನಮ್ಮ ಮನೇಲಿ ಆರ್ಗ್ಯಾನಿಕ್ಕೇ ಆಲ್ಮೋಸ್ಟ್ ಎಲ್ಲದನ್ನು ಯೂಸ್ ಮಾಡೋದು ಅಂತ. ಹಾಗೆ ಒಣಗಿದ ಕೊಬ್ಬರಿ ಕೂಡ organic, ಎಲ್ಲದೂ ಆರ್ಗ್ಯಾನಿಕ್ಕೇ ಅಂತ ಅನ್ಕೋಬೋದು ನಾವು. ಈಗ ಬೆಲ್ಲನ ಬಿಸಿ ಮಾಡಿ ಕರಗಿಸ್ಕೊಂಡು ಕಸ ಎಷ್ಟಿರುತ್ತಲ್ವ ನೋಡಿ, ತಳದಲ್ಲೆಲ್ಲ ಕಪ್ಪು ಕಪ್ಪು ಇರುತ್ತೆ, ಸೋಸ್ಕೊಂಡು ನಾನೀಗ ಪಾಯಸಕ್ಕೆ ಹಾಕಿದೆ. ಇನ್ನೇನು ಊಟಕ್ಕೆ ಕೂರ್ತೀವಿ ಅಂದಾಗ ಗೋಡಂಬಿ ಮತ್ತು ಬಾದಾಮಿ ಎರಡನ್ನ ಕುಟ್ಟಿ ತುಪ್ಪದಲ್ಲಿ ಕರೆದು ಇದಕ್ಕೆ ಹಾಕ್ತೀನಿ. ಯಾಕಂದರೆ ಕ್ರಿಸ್ಪಿಯಾಗಿದ್ದರೆ ಅದು ಸ್ವಲ್ಪ ತಿನ್ಲಿಕ್ಕೆ ಚೆನ್ನಾಗಿ ಅನಿಸುತ್ತೆ. ಬನ್ನಿ ಇವಾಗ ಪೂಜೆ ಮುಗಿಸ್ಬಿಟ್ಟು ನೈವೇದ್ಯ ಮಾಡೋಣ. ಈ ನೆನ್ನೆ ಇಟ್ಟಿದ್ದಂಥ ಹೂಗಳನ್ನು ಮಾತ್ರ ತೆಗೆದೆ, ದೇವರನ್ನೇನು ಮಿಸ್ ಕಾಣಿಸಿಲ್ಲ. ಹೇಗಿತ್ತೋ ಎಲ್ಲ ದೇವರು ಹಾಗೇ ಇದೆ. ನೆನ್ನೆ ಇಟ್ಟಂಥ ಹೂಗಳನ್ನು ತೆಗೆದು ಹೂಗಳನ್ನು ಇಟ್ಟು ತೆಂಗಿನಕಾಯಿ, ಹೊಸದೊಂದು ತೆಂಗಿನಕಾಯಿನ ಒಡೆದು ನೈವೇದ್ಯ ಮಾಡಿ, ಅನ್ನ ಪಾಯಸ ಮಾಡಿದ್ವಲ್ಲ ಅದನ್ನೆಲ್ಲ ನೈವೇದ್ಯ ಮಾಡಿ ನಾನು ಆ ಪೂಜೆನ ಮುಕ್ತಾಯ ಮಾಡಿದ್ದೆ ಅವತ್ತಿಂದು. ಆರತಿ ಮಾಡಿದ್ರೆ ಮುಗೀತು ಇವತ್ತಿಂದು. ಒಬ್ಬೊಬ್ಬರು ಮನೆಯ ಪದ್ಧತಿ ಒಂದೊಂದು ರೀತಿ. ಸೊ ಎಲ್ ಕೆಲವರು ದೇವಸ್ಥಾನದ ಹತ್ರ ಇರೋ ನಾಗರ ಕಲ್ಲಿಗೆ ಹಾಲೆರಿತಾರೆ, ಇನ್ನು ಕೆಲವರು ಹುತ್ತಕ್ಕೆ ಹಾಲೆರಿತಾರೆ, ಇನ್ನು ಕೆಲವರು ಹುತ್ತದ ಮಣ್ಣು ತಂದು ಮನೇಲಿ ನಾಗಪ್ಪನ ಮಾಡಿ ಹಾಲೆರಿತಾರೆ, ಕೆಲವರು ಬೆಳ್ಳಿ ನಾಗಪ್ಪನಿಗೆ ಹಾಲೆರಿತಾರೆ. ಈ ಥರ ಅಲ್ವಾ ವಿವಿಧ ನಮ್ಮ ರಾಜ್ಯನೇ ಈ ಥರ ತುಂಬ ವಿಶೇಷ. ಒಂದೊಂದು ಭಾಗದಲ್ಲೂ ಒಂದೊಂದು ರೀತಿಯಲ್ಲಿ ಆಚರಣೆ. ಇನ್ನು ಕೆಲವು ಜನ ನಾ ಗಣಪತಿ ಹಬ್ಬ ಚೌತಿ ದಿನ ಹಾಲೆರಿತಾರೆ. ಸೊ ಈ ರೀತಿ ಇರುತ್ತೆ. ಇಲ್ಲಿ ನಮ್ಮಲ್ಲಂತೂ ಅಮ್ಮನ ಮನೆಯಲ್ಲೆಲ್ಲ ಪಂಚಮಿ ದಿನ ಹಾಲು ಹಾಕ್ತಾರೆ. ಇಲ್ಲಿ ಅತ್ತೆ ಮನೆಯಲ್ಲಿ ಚತುರ್ಥಿ ದಿನ ಹಾಲು ಹಾಕ್ಬಿಟ್ಟು ಪಂಚಮಿ ದಿನ ನೇ ಸಿಹಿ ಮಾಡಿ ನೈವೇದ್ಯ ಮಾಡ್ತಾರೆ. ಸೊ ಪೂಜೆ ಮುಗೀತು. ಇನ್ನು ನಿಮಗೆ recipe ಗಳನ್ನ ಶೇರ್ ಮಾಡಿಲ್ಲ ಅಂದರೆ ಈಗ ಊಟಕ್ಕೆ ಕೂತ್ಕೋಬೇಕು ಅಂದಾಗ ಚಿತ್ರಾನ್ನ ಮತ್ತು ಪಕೋಡ ಮಾಡಿದೆ. ಅನ್ನ ಸಾಂಬಾರು ರೆಡಿಯಾಗಿತ್ತು. ಹೆಚ್ಚಿಗೆ ಏನು ಕೋಸಂಬರಿ, ಹಪ್ಪಳ ಅದೆಲ್ಲ ಏನೂ ಮಾಡಲಿಲ್ಲ. ಕಾರ್ಬೋಹೈಡ್ರೇಟ್ಸ್ <laughs> ಇನ್ಮೇಲೆ ನಾನು ಮಾತಾಡುವಾಗೆಲ್ಲ ಪ್ರೋಟೀನು, ಕಾರ್ಬೋಹೈಡ್ರೇಟ್ಸು, ಫ್ಯಾಟ್ಸು ಅಂತ ಜಾಸ್ತಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅನಿಸುತ್ತೆ. Because ನಮ್ಮ ಪ್ರಜ್ವಲ್ ಸರ್ ಹತ್ರ ನಾನು ಕೂಡ ಗೋ ಗೆಟ್ ಫಿಟ್ಟಲ್ಲಿ ಜಾಯ್ನ್ ಆಗಿರೋದ್ರಿಂದ ಎಲ್ಲದ್ರ ಬಗ್ಗೆ ನಾಲೆಜ್ ಇವಾಗ ಬೆಳೀತಾ ಇದೆ. ಹೆಚ್ಚಾಗಿ ಅದನ್ನು ಫಾಲೋ ಮಾಡ್ತಾ ಮಾಡ್ತಾ ಇವಾಗ ಕಾರ್ಬ್ಸ್ ಏನು ತಿಂದರೂ ಇದು ಕಾರ್ಬು ಅದು ಕಾರ್ಬ್ಸು ಅಂತ ಹೇಳಿ ನಾನೇ ಹೇಳ್ಕೊಳ್ಳೋ ಹಂಗಾಗಿದೆ. ನೋಡಿ, ಇಲ್ಲಿ ಚಿತ್ರಾನ್ನಕ್ಕೆ ಒಗ್ಗರಣೆ ಮಾಡಿಟ್ಟು ಪಕೋಡಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಟ್ಲಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಈ ಕಡಲೆ ಹಿಟ್ಟಿಗೆ ಜೀರಿಗೆ ಪುಡಿ ಹಾಕಬೇಕಿತ್ತು, ಒಂದು ಅರ್ಧ ಚಮಚದಷ್ಟು ಪುಡಿ ಖಾಲಿಯಾಗಿತ್ತು. ಬೇಗ ಜೀರಿಗೆನ ಮಿಕ್ಸರ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇಲ್ಲಿ. ಬಾಟ್ಲಲ್ಲಿ ಹಾಕಿಟ್ಬಿಟ್ರೆ ನನಗೆ ತುಂಬ ದಿನ ಬಾಳಿಕೆ ಬರುತ್ತಲ್ವ, ಹಾಗಾಗಿ ಜೀರಿಗೆ ಪುಡಿನ ಮಾಡಿ ಒಂದು ಬಾಟ್ಲಲ್ಲಿ ಹಾಕಿಡ್ತೀನಿ. ಸಾಮಾನ್ಯ ಎಲ್ಲದಕ್ಕೂ ಜೀರಿಗೆ ಪುಡಿ ಬಳಸ್ತೀನಿ ನಾನು, ಜೀರಿಗೆಗಿಂತ ಜೀರಿಗೆ ಪುಡಿ ಬಳಸ್ತೀನಿ. ತಿಂಡಿಗಳಿಗೆಲ್ಲ ಜೀರಿಗೆ ಹಾಕ್ತೀನಿ. ಜೀರಿಗೆ ಪುಡಿ, ಆಮೇಲೆ ಅಚ್ಕಾರದ ಪುಡಿ ಅಂದರೆ ನಮ್ಮ ಉಮಾ ಅವರ ಖಾರದ ಪುಡಿ, ಉಪ್ಪು, ಒಂದು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು. ಇನ್ನು ಇದಕ್ಕೆ ಸೋಡಾ ಗಿಡ ಹಾಕಬಾರ್ದು, ಅಜ್ವೈನ ಹಾಕಿ, ಓಂಕಾಳು ಅಂತ ಹೇಳ್ತೀವಲ್ಲ ಅಜ್ವೈನನ ಹಾಗೆ ಹಾಕಬಾರ್ದು. ಅಜ್ವೈನ ಯಾವಾಗಲೂ ಅಂಗೈಯಲ್ಲಿ ಹಾಕ್ಕೊಂಡು ಉಜ್ಜಿ ಅವ ಹಾಕಿದಾಗ ಅದ್ರಲ್ಲಿ ಘಮ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಈ ಥರ ಉಜ್ಜಿಬಿಟ್ಟು ಹಾಕಿ, ಅದು ಒಂಥರ ನಾವು ಮ್ಯಾಶ್ ಮಾಡ್ದಂಗೆ ಆಗುತ್ತೆ, ಅದು ಚೆನ್ನಾಗಿ ಘಮ ಘಮ ಅಂತಿರುತ್ತೆ.
ಅದನ್ನು ಹಾಕಿ ಆನಂತರ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನ ನಾನಿಲ್ಲಿ ಚಿಕ್ಕದೊಂದು ಜರಡಿ ಇತ್ತು ಅದರಲ್ಲೇ ಹಿಂಗೆ ಸಾಣಿಸ್ಕೊಂಡು ಒಂದೇ ಒಂದು ಟೀ ಟೀ ಸ್ಪೂನ್ ಅಂದ್ಕೊಳ್ಳಿ, ಒಂದು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟಷ್ಟೇ. ಈ ಪಕೋಡ ಇಷ್ಟು ಹಗುರವಾಗಿರುತ್ತೆ ತಿನ್ನಲಿಕ್ಕೆ ಅಂದರೆ ನಿಜ ಬಾಯಲ್ಲಿ ನೀರು ಬರುತ್ತೆ. ನೀವು ಮಾಡಿ ನೋಡಿ. ಈ ಥರ ಹಿಟ್ಟನ್ನು ಉಪ್ಪು ಹಾಕ್ಬಿಟ್ಟು ಹದವಾಗಿ ಕಲಸಿ ಪುಡಿನೇ ಒಣಗಿದ ಪುಡಿನ ಹಾಗೆ ಇಟ್ಕೊಳ್ಳಿ. ಈರುಳ್ಳಿ ಹೆಚ್ಚಿಟ್ಬಿಟ್ಟಿರ್ತೀರಲ್ವ, ಅದು ಸ್ವಲ್ಪ ನೀರು ಬಿಟ್ಕೊಂಡಿರುತ್ತೆ. ಅದಕ್ಕೆ ಈ ಪುಡಿನ ಮೇಲಿಂದ ಉದುರಿಸ್ಕೊಂಡು ಕೈಯಲ್ಲೇ ಕಲಿಸ್ತಾ ಬಂದರೆ ಗಟ್ಟಿಯಾಗುತ್ತೆ. ಆ ನಂತರ ಅದನ್ನು ಕರೆದಾಗ ಗಟ್ಟಿ ಪಕೋಡ, ಈರುಳ್ಳಿ ಪಕೋಡ ಅಂತ ಹೇಳ್ತೀವಲ್ಲ, ಆಚೆ ಕಡೆ ಸಿಗ್ತಲ್ಲ ಆ ಥರದ್ದು. ನಾವೆಲ್ಲ ಬಳಸೋದು ಒಳ್ಳೆ ಒಳ್ಳೆ ಪದಾರ್ಥಗಳು, ಗಾಣದ ಎಣ್ಣೆ ಆಗಿರೋದ್ರಿಂದ ಕಣ್ಣು ಮುಚ್ಕೊಂಡು ನಾವು ತಿನ್ಬೋದು. ಇನ್ನು ಆಚೆ ಕಡೆ ನೆನೆಸ್ಕೊಂಡ್ರು ನಿಜವಾಗ್ಲೂ ಏನೂ ಸೇರ್ದಂಗೆ ಆಗ್ಬಿಟ್ಟಿದೆ ಇತ್ತೀಚೆಗೆ. ಸೊ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಪಕೋಡದ ಹಿಟ್ಟು ರೆಡಿ ಮಾಡಿಟ್ಟೆ. ಊಟ ಕೂತಾಗ ಪಕೋಡ ಕರಿಬೇಕು ಅಂತ ಅಂದ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ನಲ್ಲ, ಇವಾಗ ನಿಂಬೆ ಹುಳಿ ಚಿತ್ರಾನ್ನನೇ ಮಾಡೋದು. ಇದಕ್ಕೆಲ್ಲ ಟೊಮೆಟೊ ಹಾಕಲ್ಲ ನಾವು. ನಿಂಬೆ ಹುಳಿ ಚಿತ್ರಾನ್ನ, ಶೇಂಗಾ, ಕಡಲೆ ಬೇಳೆ, ಜೀರಿಗೆ, ಸಾಸಿವೆ, ಈರುಳ್ಳಿ, ಹಸಿ ಮೆಣಸಿನ್ಕಾಯಿ, ಕರಿಬೇವು ಇಷ್ಟು ಹಾಕಿ ಒಗ್ಗರಣೆ ಮಾಡಿ ಇಟ್ಕೊಂಡಿರೋದು. ಇದಕ್ಕೆ ನಿಂಬೆ ಹುಳಿ, ಉಪ್ಪು ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಸೇರಿಸ್ಬಿಟ್ಟು ಕಲಸಿ ಲಾಸ್ಟಿಗೆ ಕಾಯಿ ತುರಿ ಹಾಕಿ ಒಂದು ಸಲ ಕಲಿಸ್ಬಿಟ್ರೆ ಅಲ್ಲಿಗೆ ಅಡುಗೆ ಮುಗೀತು. ನಮ್ಮಲ್ಲಿ ಸಾಮಾನ್ಯ ಪ್ರತಿಯೊಂದು ಅಡುಗೆಗೂ ಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿನ ಹಾಕ್ತೀವಿ. ಉಪ್ಪಿಟ್ಟು, ಅವಲಕ್ಕಿ, ಚಿತ್ರಾನ್ನ, ಎಂಥರ ಎಲ್ಲ ಅಡುಗೆಗಳಿಗೂ ಹಸಿ ಕಾಯಿ ತುರಿ ಹಾಕ್ತೀವಿ. ಹಾಗೆ ಒಂದೇನು ಟಿಪ್ ಕೊಡ್ತೀನಿ ನಿಮಗೆ, ಸ್ನ್ಯಾಕ್ಸ್ ಏನಾದರೂ ತಿನ್ನಬೇಕು ಅಂದಾಗ ಕಾಯಿ, ತೆಂಗಿನಕಾಯಿ ಪೀಸ್ನ, ಹಸಿ ತೆಂಗಿನಕಾಯಿ ಪೀಸ್ನ ಮಾಡಿಟ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಸಿಕ್ಕಾಪಟ್ಟೆ ಒಳ್ಳೆಯದು. ಹಾಗೆ ನಿಮಗೆ ಸ್ವೀಟ್ ತಿನ್ನಬೇಕು ಅಂತ ಅನ್ಸೋದಿಲ್ಲ, ಹಾಗೆ ಏನೋ ಒಂದು ತಿನ್ನಬೇಕು ಅನ್ನೋದಕ್ಕಿಂತ ಒಂದು ಚಿಪ್ಸೋ ಬಿಸ್ಕೆಟೋ ಅಥವಾ ಇನ್ನೇನೋ ಬಾಯಿಗೆ ಹಾಕ್ಕೊಳ್ಳೋರಿದ್ರೆ ಈ ಥರ ತಿನ್ಬೋದು. ಸಾಮಾನ್ಯವಾಗಿ ಎಷ್ಟೋ ಜನ ನೋಡಿರ್ತೀರ, ಬೇಕ್ರಿ ಐಟಮ್ಸ್ನ ತಂದು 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 ಇಟ್ಕೊಂಡು ತಿಂತಾ ಇರ್ತಾರೆ. ಅದರಲ್ಲಿ ನಾನು ಹೇಳ್ತೀನಿ, ಒಂದು ಚಮಚ ಸಕ್ಕರೆಯಲ್ಲಿ ಒಂದು ಬೌಲು ಅನ್ನ ತಿಂತೀವಲ್ಲ, ಅಷ್ಟು ಕಾರ್ಬೋಹೈಡ್ರೇಟ್ ನಮಗೆ ಬಾಡಿಗೆ ಬೇಡದೇ ಇರುವಂಥ ಅಂಶ ಹೋಗುತ್ತೆ. ಸೊ ನೆನೆಸ್ಕೊಳ್ಳಿ, ಕ್ಯಾಲೋರೀಸ್ ಎಷ್ಟು ಹೋಗಿ ತಿಂತೀವಿ ಅಂದರೆ ಒಂದು ಚಮಚ ಸಕ್ಕರೆಯಲ್ಲಿ ಒಂದು ಬೌಲಷ್ಟು ಅನ್ನ ತಿನ್ನೋಕ್ಕೆ ಎಷ್ಟು ಹೋಗುತ್ತೆ ಕ್ಯಾಲರಿ, ಅಷ್ಟು ಕ್ಯಾಲರಿ ನಮ್ಗೆ ಒಂದು ಚಮಚ ಸಕ್ಕರೆಯಲ್ಲಿ ಹೋಗುತ್ತೆ. ಅಂಥದ್ದು ಮುನ್ನೂರ ಅರವತ್ತೈದು ದಿನ ದಿನಕ್ಕೆ ಒಂದೇ ಒಂದು ಚಮಚ ಹಾಕ್ಕೊಂಡು ಕಾಫಿನೋ ಟೀನೋ ನಾವು ಕುಡಿತೀವಿ ಅಂದ್ಕೊಂಡ್ರೆ ಮುನ್ನೂರ ಅರವತ್ತೈದು ದಿನಕ್ಕೆ ಮುನ್ನೂರ ಅರವತ್ತೈದು ಸ್ಪೂನ್ ಸಕ್ಕರೆನ ತಿಂದಿರ್ತೀವಿ. ದಯವಿಟ್ಟು ಲಾರ್ಜ್ ಸ್ಕೇಲಲ್ಲಿ ಅಥವಾ ಲಾಂಗ್ ಟರ್ಮಲ್ಲಿ ಯೋಚನೆ ಮಾಡಿ ನಮ್ಮ ದೇಹಕ್ಕೆ ನಾವು ಯಾವ ಯಾವ ರೀತಿಯಲ್ಲಿ ಶಿಕ್ಷೆ ಕೊಡ್ತಾ ಇದ್ದೀವಿ ಅಂತ. ಸುಮಾರು ಜನ ನೀವು ಯಾವ ರೀತಿ ಸೇರ್ಕೊಂಡಿದ್ದೀರಾ ಅದ್ರ ಬಗ್ಗೆ ಹೇಳಿ ಅಂತೆಲ್ಲ ಹೇಳ್ತಾ ಇದ್ರಲ್ಲ, ನಾನು ಈ ಹಬ್ಬ ಮುಗಿಲಿ ಅಂತ ಅಷ್ಟೇ ಕಾಯ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಮುಗಿದ್ರೆ ನಿಮಗೆ ಗೋ ಗೆಟ್ ಫಿಟ್ ಆ್ಯಪಲ್ಲಿ ನಾನು ಯಾವ ರೀತಿ ಅದನ್ನು ಫಾಲೋ ಮಾಡ್ತಾ ಇದ್ದೀನಿ, ನಾನು ವೆಯ್ಟ್ ರಿಡಕ್ಷನ್ ಹೇಗೆ ಆಗ್ತಾ ಇದ್ದೀನಿ. ವೆಯ್ಟ್ ರಿಡಕ್ಷನ್ ಅಂತ ನಾನು ಸೇರಿಕೊಳ್ಳೇ ಇಲ್ಲ, ನನಗೆ ಫಿಟ್ನೆಸ್ ಮೇಂಟೈನ್ ಮಾಡಬೇಕಿತ್ತು ಅಷ್ಟೇ ಅಲ್ಲ, ನನಗೆ ಎನರ್ಜಿ ಇಲ್ಲ, ಆ ಎನರ್ಜಿ ಬೇಕು ನನಗೆ, ಆ್ಯಕ್ಟಿವ್ ಆಗಿರಲಿಕ್ಕೆ ಎನರ್ಜಿ ಬೇಕು. ಹಾಗೆ ನನ್ನ ಆರ್ಮ್ ಫ್ಯಾಟ್ ಅಂದರೆ ನನ್ನ ಕೈ ನನ್ನ ಬಾಡಿಗಿಂತ ಕಂಪೇರ್ ಮಾಡಿದ್ರೆ ನನ್ನ ಆರ್ಮ್ ಫ್ಯಾಟ್ ಜಾಸ್ತಿ, ಅದನ್ನು ನಾನು ಕಡಿಮೆ ಮಾಡಬೇಕು ಅಂತೆಲ್ಲ ಯೋಚನೆ ಮಾಡಿಕೊಂಡು ನಾನು ಗೋ ಗೆಟ್ ಫಿಟ್ಟಲ್ಲಿ ಜಾಯ್ನ್ ಆಗಿದ್ದೀನಿ. ಈಗ ಸೇರಿ ಸುಮಾರು ದಿನ ಆಗಿಲ್ಲ, ಅದರಲ್ಲಿ ಮಧ್ಯದಲ್ಲಿ ಒಂದು ಮೂರು ದಿನ ಮಾಡಲಿಲ್ಲ, ಎಲ್ಲ ಸೇರಿಕೊಂಡು ಒಂದು ಹತ್ತು ದಿನ ಮಾಡಿಲ್ಲ ಮಾಡ್ತಿ ಇಲ್ಲ ಒಂದು ಎಂಟು ದಿನ ಮಾಡಿರ್ಬೋದು. ಎಷ್ಟೋ ನನಗೆ ಚೇಂಜಸ್ ಗೊತ್ತಾಗ್ತಾ ಇದೆ, ಫೇಸಲ್ಲಾಗಲಿ ಬಾಡಿಯಲ್ಲಾಗಲಿ ಚೇಂಜಸ್ ನನಗೆ ಗೊತ್ತಾಗ್ತಾ ಇದೆ. ಸೊ ನಿಮಗೂ ಕೂಡ ನಾನು ಇದನ್ನು ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಒಂದು vlog ಕಂಪ್ಲೀಟಾಗಿ ನಂದು ಇಡೀ ದಿನದ ರುಟೀನ್ ಹೇಗಿರುತ್ತೆ, ಯಾವ ರೀತಿ ನಾವು ಕಾರ್ಬ್ಸು ಪ್ರೋಟೀನ್ಸು ಅಂದ್ಕೊಂಡು ತಿಂತೀವಿ ಅಂತ ತೋರಿಸ್ತೀನಿ. ಮನೆ ಊಟನೇ, ಯಾವುದು ಹೊರಗಿಂದಲ್ಲ, ಮನೇಲಿ ತಿನ್ನೋದನ್ನೇ ಯಾವ ರೀತಿ ಅಂತ ತೋರಿಸ್ತೀನಿ. ಸೊ ಈ vlog ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಪ್ಲೀಸ್ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನೂ ತಿಳಿಸಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.